आप सभी को ಕನ್ನಡ ಪಾಠ ಚಾನಲ್ पे स्वागत है। इस वीडियो के माध्यम से हम कन्नड़ा पढ़ना सीखेंगे। ಕಾಶಿಯಲ್ಲಿ ಒಬ್ಬ ಬೇಡನಿದ್ದ. काशी में एक हंटर था. ಅವನು ಎಂದಿನಂತೆ ಬೇಟೆಯಾಡಲು ಹೊರಟ. हंट करने हंटिंग के लिए निकला. ಪ್ರಾಣಿಗಳನ್ನು ಕೊಲ್ಲಲು ಅವನು ವಿಷ ಸವರಿದ ಬಾಣಗಳನ್ನು ಸಿದ್ಧ ಮಾಡಿಕೊಂಡಿರುತ್ತಿದ್ದ. ಎನಿಮಲ್ಸ್ को ಕೊಲ್ಲಲು, मारने के लिए वह पॉइजन से लेपित तीर को इस्तेमाल करता था. ಈ ಬಾಣ ತಗುಲಿದ ಕೂಡಲೇ ಪ್ರಾಣಿಗಳು ನಂಜಾಗಿ ಸಾಯುತ್ತಿದ್ದವು. जैसे ही वो तीर का एरो एनिमल्स को लगता था, वो क्या है, अनकॉन्शियस होके ಸಾಯುತ್ತಿದ್ದವು, मर जाते थे. ಬೇಟೆಗಾರನು ಕಣ್ಣಿಗೆ ಬಿದ್ದ ಒಂದು ಜಿಂಕೆಯನ್ನು ಬೆನ್ನಟ್ಟಿದ. वो उसको एक हिरन मतलब डीर दिखाई दिए, उसको चेस किया. ಅದು ಬಾಣಕ್ಕೆ ಗುರಿಯಾಗುವಷ್ಟು ದೂರಕ್ಕೆ ಬಂದಾಗ ವಿಷಯುಕ್ತ ಬಾಣವನ್ನು ಎಳೆದು ಬಿಟ್ಟ. वो जैसे ही उसके सामने आया तो वो पॉइजन से लेपित एरो को छोड़ दिया. ಆದರೆ ಜಿಂಕೆ ಹಾರಿ ತಪ್ಪಿಸಿಕೊಂಡಿತು. लेकिन वो ಹಾರಿ, ಹಾರಿ ಮೀನ್ಸ್ ಜಂಪ್ होके क्या है, ಎಸ್ಕೇಪ್ हो गया. ಆ ಬಾಣವು ಒಂದು ಮರಕ್ಕೆ ತಾಕಿತು. लेकिन वो जो पॉइजन वाला एरो था, एक ट्री को लग गया. ತಾಕಿತು ಮೀನ್ಸ್ लगना. ವಿಷದ ಪ್ರಭಾವದಿಂದ ಆ ಮರ ಒಣಗಿ ನಿಂತು. पॉइजन के इन्फैक्ट की वजह से, इम्पैक्ट की वजह से वो ट्री क्या है, ಒಣಗಿ, ड्राई होके ड्राई हो गया. ಆದರೆ ಪುಷ್ಪ ಸಮೃದ್ಧಿ, ಫಲ ಸಮೃದ್ಧಿ, ಹಸಿರಿನ ಸಿರಿ ಎಲ್ಲವೂ ಮಾಯವಾದವು. लेकिन उसका फ्लावर रिचनेस, फ्रूट्स का जो समृद्धि मीन्स रिचनेस और ग्रीनरी सब कुछ ख़त्म हो गया. ಅಲ್ಲಿ ಬಹುಕಾಲದಿಂದ ಒಂದು ಗಿಳಿ ವಾಸ ಮಾಡುತ್ತಿತ್ತು. ಅಲ್ಲಿ ಮೀನ್ಸ್ वो जो ट्री था, वहाँ पे एक पैरोट रहता था. ಬಹುಕಾಲ ಮೀನ್ಸ್ बहुत सालों से. ಮರ ಒಣಗಿ ನಿಂತರೂ ಗಿಳಿ ಆ ಮರದ ಪೊಟರೆಯನ್ನು ಬಿಟ್ಟು ಹೋಗಲಿಲ್ಲ. ಒಣಗಿ ಮೀನ್ಸ್ ಡ್ರೈ, ಪೊಟರೆ ಮೀನ್ಸ್ जो यहाँ ये ट्री के जो एक होल जैसा पार्ट है ना, उसको ಪೊಟರೆ कहते हैं. ಬಿಟ್ಟು ಹೋಗಲಿಲ್ಲ, छोड़ के नहीं गया. ಅಲ್ಲಿ ಸಂಚರಿಸುತ್ತಿದ್ದ ಇಂದ್ರ ಇದನ್ನು ನೋಡಿದ. वहाँ पे जो जा रहा था ಇಂದ್ರ ನೋಡಿದ, उसको देखा. ಅವನಿಗೆ ಆಶ್ಚರ್ಯವಾಯಿತು, उसको ಸರ್ಪ್ರೈಸ್ हुआ. ಗಿಳಿಯನ್ನು ಕರೆದು, ಇಂತಹ ಒಣಮರದಲ್ಲಿ ಏಕೆ ವಾಸ ಮಾಡುತ್ತಿದ್ದೀಯಾ? यहाँ पे इसको प्रश्नार्थक चिन्ह कहते हैं, चिन्ह कहते हैं.
क्या है, ಗಿಳಿ को बुला के, ಕರೆದು, ಕರೆದು ಮೀನ್ಸ್ बुला के उसको पूछता है, ಇಂತಹ ऐसे सूखा हुआ पेड़ पे आप क्यों रह रहे हो? ಆ ಗಿಳಿಗೆ ಆ ಆ ಮಾತಿಗೆ ಗಿಳಿ ಹೀಗೆ ಹೇಳಿತು. तो ಗಿಳಿ इस तरह उत्तर देता है, ಹಲವಾರು ವರ್ಷಗಳಿಂದ ಈ ಮರ ನನಗೆ ಆಶ್ರಯ ಕೊಟ್ಟಿದೆ. ಹಲವಾರು ವರ್ಷ ಮೀನ್ಸ್ बहुत सालों से, ವರ್ಷ सालों से. ಈ ಮರ ನನಗೆ ಆಶ್ರಯ, ಆಶ್ರಯ ಮೀನ್ಸ್ ಶೆಲ್ಟರ್ दिया है, ಹಣ್ಣು ಕೊಟ್ಟಿದೆ, ತನ್ನ ಹಸಿರು ಬಣ್ಣದಿಂದ ನನ್ನ ಮನಸ್ಸಿಗೆ ಮುದ ನೀಡಿದೆ. फल दिया है, उसकी हरियाली से मुझे सुकून दिया है, ನೆರಳು ನೀಡಿದೆ और मुझे छाव दिया है. ಆದರೆ ಈಗ ದುರದೃಷ್ಟದಿಂದ ಅದನ್ನು ರೋಗ ಬಡತನಗಳು ಕಿತ್ತು ತಿನ್ನುತ್ತಿವೆ. ದುರದೃಷ್ಟ ಮೀನ್ಸ್ बदकिस्मती की वजह से उसको ರೋಗ बीमारी, कौन सी बीमारी, ಬಡ ಬಡತನಗಳು. ओके, वो पॉइज़न के तीर की वजह से वो सूख गया था, ಅದು ಕಿತ್ತು ತಿನ್ನುತ್ತಿವೆ बोल के क्या है, ಗಿಳಿ बोलता है.